ಹೌದು, ಈ ದಿನ ಚಂದ್ರನ ಕಿರಣದಿಂದ ಅಮೃತ ಬೀಳುತ್ತದೆ ಮತ್ತು ಲಕ್ಷ್ಮೀ ದೇವಿಯು ಮನೆ ಮನೆಗೆ ಬರುತ್ತಾಳಂತೆ. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಶರತ್ ಪೂರ್ಣಿಮೆಯ ಮಹತ್ವ ಮತ್ತು ಏನೇನು ವಿಶೇಷ ಇದೆ ಎಲ್ಲನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಶರತ್ ಪೂರ್ಣಿಮೆಯ ದಿನ ಏನೇನು ಉಪಾಯ ಮಾಡಬೇಕು ಎಲ್ಲನೂ ತಿಳಿಸ್ಕೊಡ್ತೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಶೇರ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಶರತ್ ಪೂರ್ಣಿಮಾ ಪುರಾಣದ ದಂತಕಥೆಯ ಪ್ರಕಾರ ಚಂದ್ರನು ಸಮುದ್ರ ಮಂಥನದಿಂದ ಜನಿಸಿದನು. ಲಕ್ಷ್ಮೀದೇವಿಯು ಸಹ ಅದೇ ಮಂಥನದಿಂದ ಹೊರಹೊಮ್ಮಿದಳು. ವಿಷ್ಣುವನ್ನು ತನ್ನ ಪತಿಯಾಗಿ ಆರಿಸಿಕೊಂಡಳು. ಪ್ರತಿ ವರ್ಷ ಈ ರಾತ್ರಿ ಲಕ್ಷ್ಮೀದೇವಿಯು ಭೂಮಿಗೆ ಇಳಿಯುತ್ತಾಳೆ. ಶರತ್ ಪೂರ್ಣಿಮೆಯ ರಾತ್ರಿ ಎಚ್ಚರವಾಗಿದ್ದು ಅವಳನ್ನು ಪೂಜಿಸುವವರಿಗೆ ಅವಳ ವಿಶೇಷ ಆಶೀರ್ವಾದ ಸಿಗುತ್ತದೆ. ಅಶ್ವಯುಜ ಮಾಸ ಅಂದರೆ ಅಶ್ವಿನ್ ಮಾಸದ ಶುಕ್ಲ ಪಕ್ಷ. ಈ ತಿಂಗಳ ಹುಣ್ಣಿಮೆಯನ್ನು ಶರತ್ ಪೂರ್ಣಿಮೆ, ಕೋಜಗರಿ ಪೂರ್ಣಿಮೆ ಮತ್ತು ರಾಸ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಈ ದಿನವು ಆರೋಗ್ಯ ಮತ್ತು ಆರೋಗ್ಯಕರ ಜೀವನವನ್ನು ದಯಪಾಲಿಸುತ್ತದೆ ಎಂದು ಪರಿಗಣಿಸಲಾಗಿದೆ. ಈ ರಾತ್ರಿ ಚಂದ್ರನು ಭೂಮಿಗೆ ಹತ್ತಿರದಲ್ಲಿರುತ್ತಾನೆ ಮತ್ತು ಚಂದ್ರನ 16 ಹಂತಗಳು ಪೂರ್ಣವಾಗಿ ಗೋಚರಿಸುತ್ತವೆ. ಅದಕ್ಕೆ ಜನರು ಈ ದಿನ ರಾತ್ರಿ ಎಚ್ಚರವಿದ್ದು ಚಂದ್ರನ ಕೆಳಗೆ ನಿಲ್ಲುತ್ತಾರೆ. ದಿನಾಲೂ ನಾವು ಚಂದ್ರನ 15 ಹಂತಗಳು ಮಾತ್ರ ನೋಡಬಹುದು. ಈ ದಿನ ಮಾತ್ರ ಸಂಪೂರ್ಣ 16 ಹಂತಗಳು ನೋಡಬಹುದು. ಈ ದಿನ ಚಂದ್ರನ ಬೆಳಕು ಪ್ರಕಾಶಮಾನ ಅತ್ಯಂತ ಶಕ್ತಿಯುತವಾಗಿರುತ್ತದೆ. ವಾರ್ಷಿಕವಾಗಿ ಆಚರಿಸಲಾಗುವ ಈ ಶರತ್ ಪೂರ್ಣಿಮೆಯ ದಿವಸ ಹಲವು ಜನರು ಉಪವಾಸ ಮಾಡುತ್ತಾರೆ. ಇದರಿಂದ ಲಕ್ಷ್ಮೀ ದೇವಿಯು ಸಂತೋಷ ಪಡುತ್ತಾರೆ ಮತ್ತು ಮನೆಗೆ ಸುಖ, ಸಂತೋಷ, ಸಮೃದ್ಧಿಯನ್ನು ತರುತ್ತಾರೆ ಎನ್ನುವ ನಂಬಿಕೆ ಇದೆ. ಶರತ್ ಪೂರ್ಣಿಮೆಯ ವಿಶೇಷತೆ. ಶರತ್ ಪೂರ್ಣಿಮೆಯ ರಾತ್ರಿ ಲಕ್ಷ್ಮೀ ದೇವಿಯು ತನ್ನ ವಾಹನವಾದ ಗೂಬೆಯ ಮೇಲೆ ಕುಳಿತು ಭೂಮಿಗೆ ಬರುತ್ತಾಳೆ ಎಂದು ನಾರದ ಪುರಾಣ ಹೇಳುತ್ತದೆ. ಅವಳು ತನ್ನ ಕೈಯಲ್ಲಿ ಆಶೀರ್ವಾದ ಮತ್ತು ವರಗಳನ್ನು ಹಿಡಿದಿದ್ದಾಳೆ. ಈ ರಾತ್ರಿ ಯಾರು ಎಚ್ಚರವಾಗಿರುತ್ತಾರೋ ಮತ್ತು ತಮ್ಮ ಕೆಲಸಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ಗಮನಹರಿಸುತ್ತಾರೆ ಎಂಬುದನ್ನು ಅವಳು ಗಮನಿಸುತ್ತಾಳೆ. ಈ ದಿನ ಎಚ್ಚರವಿದ್ದು ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡುವವರು ಅವಳ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಒಳ್ಳೆಯ ಮತ್ತು ನೀತಿವಂತ ಜೀವನವನ್ನು ನಡೆಸುವವರಿಗೆ ಲಕ್ಷ್ಮೀ ದೇವಿಯು ಸಂಪತ್ತು, ಖ್ಯಾತಿ, ವೈಭವ ಮತ್ತು ಸಮೃದ್ಧಿಯೊಂದಿಗೆ ಆಶೀರ್ವದಿಸುತ್ತಾಳೆ ಎಂದು ನಂಬಲಾಗಿದೆ. ಈ ರಾತ್ರಿ ಚಂದ್ರನು ತನ್ನ ಸಹೋದರಿಯನ್ನು ಭೇಟಿಯಾಗಲು ಭೂಮಿಯ ಹತ್ತಿರ ಬರುತ್ತಾನೆ. ಇಡೀ ಭೂಮಿಯನ್ನು ತನ್ನ ತಂಪಾದ ಅಮೃತದಂತಹ ಕಿರಣಗಳಿಂದ ತುಂಬಿಸುತ್ತಾನೆ. ಇವಾಗ ಬನ್ನಿ ಶರತ್ ಪೂರ್ಣಿಮೆಯ ಪೌರಾಣಿಕ ಕಥೆಯನ್ನು ತಿಳಿದುಕೊಂಡು ಬರೋಣ. ಈ ದಿನ ಶ್ರೀಕೃಷ್ಣನು ಮಹಾರಸವನ್ನು ಮಾಡಿದನು ಎಂದು ಹೇಳಲಾಗುತ್ತದೆ. ಶರತ್ ಪೂರ್ಣಿಮೆಯ ಪ್ರಕಾಶಮಾನವಾದ ಬೆಳದಿಂಗಳ ರಾತ್ರಿಯಲ್ಲಿ ಶ್ರೀಕೃಷ್ಣನು ರಾಧಾ ಮತ್ತು ಗೋಪಿಯರೊಂದಿಗೆ ಭವ್ಯವಾದ ಮಹಾರಸಗಳನ್ನು ಪ್ರದರ್ಶಿಸಿದನು. ಶ್ರೀಕೃಷ್ಣನು ಪ್ರತಿಯೊಬ್ಬ ಗೋಪಿಯೊಂದಿಗೆ ನೃತ್ಯ ಮಾಡಲು ವಿವಿಧ ರೂಪಗಳನ್ನು ಧರಿಸಿದನು ಎಂದು ಹೇಳಲಾಗುತ್ತದೆ. ಈ ರಾಸಲೀಲೆಯನ್ನು ಪ್ರೀತಿ, ಭಕ್ತಿ ಮತ್ತು ಸಂತೋಷದ ಅದ್ಭುತ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿ ಶರತ್ ಪೂರ್ಣಿಮೆಯಂದು ಪೂಜೆ ಮಾಡುವುದರಿಂದ ಜೀವನವು ಪ್ರೀತಿ ಮತ್ತು ಸಂತೋಷದಿಂದ ತುಂಬುತ್ತದೆ ಎಂದು ನಂಬಲಾಗಿದೆ. ಅಷ್ಟೇ ಅಲ್ಲದೆ ಇಂದು ಭಕ್ತಿಯ ಶ್ರೇಷ್ಠ ಪರಾಕಾಷ್ಠೆ, ಅಂದರೆ ಆತ್ಮ ಮತ್ತು ಪರಮಾತ್ಮನು ಒಂದಾಗುವ ಕ್ಷಣ. ಈ ದಿನ ಖೀರನ್ನು ತೆರೆದ ಆಕಾಶದ ಕೆಳಗೆ ಏಕೆ ಇಡಲಾಗುತ್ತದೆ ಎಂದು ತಿಳಿಯೋಣ ಬನ್ನಿ. ಶರತ್ ಪೂರ್ಣಿಮೆಯ ರಾತ್ರಿ ತೆರೆದ ಆಕಾಶದ ಕೆಳಗೆ ಪಾಯಸ ಇಡುವ ವಿಶೇಷ ಆಚರಣೆ ಇದೆ. ಚಂದ್ರನ ಕಿರಣಗಳು ಪಾಯಸವನ್ನು ಅಮೃತವಾಗಿ ಪರಿವರ್ತಿಸುತ್ತವೆ ಎಂದು ನಂಬಲಾಗಿದೆ. ಚಂದ್ರನ ಬೆಳಕು ಖೀರಿನ ಮೇಲೆ 3-4 ಗಂಟೆಗಳ ಕಾಲ ಬಿದ್ದಾಗ ಅದನ್ನು ಪ್ರಸಾದವಾಗಿ ಸೇವಿಸಲಾಗುತ್ತದೆ. ಇದು ಉತ್ತಮ ಆರೋಗ್ಯವನ್ನು ಉತ್ತೇಜಿಸುತ್ತದೆ ಮತ್ತು ವರ್ಷವಿಡೀ ಆರೋಗ್ಯಕರ ಜೀವನವನ್ನು ಖಚಿತಪಡಿಸುತ್ತದೆ. ಈ ರಾತ್ರಿ ಚಂದ್ರನನ್ನು ನೋಡುವುದು ಅಥವಾ ಸೂಜಿಗೆ ದಾರ ಹಾಕುವುದು ದೃಷ್ಟಿ ಸುಧಾರಿಸಲು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಈ ವರ್ಷ ಶರತ್ ಪೂರ್ಣಿಮೆಯ ಟೈಮಿಂಗ್ ಅಂದರೆ ತಿಥಿ ನೋಡ್ಕೊಂಡು ಬರೋಣ. ಶರತ್ ಪೂರ್ಣಿಮೆಯು ಈ ವರ್ಷ ಅಕ್ಟೋಬರ್ 6ರಂದು ಆರಂಭವಾಗುತ್ತದೆ. ಅಂದರೆ ಮಧ್ಯಾಹ್ನ 12:23ರಿಂದ ಆರಂಭವಾಗಿಬಿಟ್ಟು ಎಂಡಾಗುವುದು ಅಂದರೆ ಮುಕ್ತಾಯಗೊಳ್ಳುವುದು 9:16, 7 ತಾರೀಕಿಗೆ 9:16 ಗಂಟೆ ಬೆಳಗ್ಗೆ ಮುಕ್ತಾಯವಾಗುತ್ತಿದೆ.
ಪೂಜೆಯ ವಿಧಾನ ನೋಡೋಣ ಬನ್ನಿ. ಈ ದಿನ ಕೇವಲ ಚಂದ್ರನ ಪೂಜೆಯಲ್ಲದೆ ಲಕ್ಷ್ಮೀನಾರಾಯಣ, ರಾಧಾಕೃಷ್ಣ ಇವರ ಪೂಜೆ ಸಹ ಮಾಡಲಾಗುತ್ತದೆ. ರಾತ್ರಿ ಸಮಯದಲ್ಲಿ ನಿಮಗೆ ಆದರೆ ಶುದ್ಧವಾಗಿ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ಮೊದಲಿಗೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ನಾವು ಮನೆಯಲ್ಲಿ ಮಾಡಬಹುದು, ಲಕ್ಷ್ಮೀನಾರಾಯಣರದು. ಮತ್ತು ರಾಧಾಕೃಷ್ಣ ಫೋಟೋ ಇದ್ದರೆ ಅವ್ರದ್ದು ಕೂಡ ಮಾಡಬಹುದು. ಚಂದ್ರದೇವನನ್ನು ಆಕಾಶದಲ್ಲಿ ಬಂದಾಗ ಅವನಿಗೆ ಹಾಲು, ಅಕ್ಕಿ, ಬೆಲ್ಲದಿಂದ ನೈವೇದ್ಯ ಕೊಡಬೇಕು. ಮತ್ತು ಅದೇ ಥರ ದೀಪ ಬೆಳಗಿಸಿ ಜಾಗರಣೆಯಿಂದ ಭಕ್ತಿ ಮಾಡಬೇಕು, ಭಜನೆ ಮಾಡಬೇಕು, ಪಾರಾಯಣ ಮಾಡಬೇಕು. ಮತ್ತು ಚಂದ್ರನ ಕೆಳಗಡೆ ಹುಗ್ಗಿ, ಅದೇನಂತಾರಿಲ್ಲ ಪಾಯಸ, ನಾವೇನು ಮಾಡಿರ್ತೀವಿ ಹಾಲು ಮತ್ತು ಅಕ್ಕಿಯಿಂದ ಇಲ್ಲ ಪೋಹಯಿಂದ ಹಾಕಿಬಿಟ್ಟು
ಮಾಡಿದ ಪಾಯಸವನ್ನು ಚಂದ್ರನ ಕಿರಣದ ಕೆಳಗೆ ಇಡಬೇಕು.
ಆ ಪಾತ್ರೆಯ ಮೇಲೆ ನಾವು ತೆಳುವಾದ ಬಟ್ಟೆಯನ್ನು ಸಹ ಮುಚ್ಚಬಹುದು. 4-5 ತಾಸುವರೆಗೂ ನಾವು ಚಂದ್ರನ ಕಿರಣಗಳ ಕೆಳಗೆ ಇಡಬೇಕು. ಆ ಚಂದ್ರನ ಕಿರಣಗಳು ಆ ಖೀರಿನಲ್ಲಿ ಬಿದ್ದು ಆ ಖೀರು 100ರಷ್ಟು ಶಕ್ತಿಶಾಲಿಯಾಗುತ್ತದೆ, ಅಮೃತವಾಗುತ್ತದೆ ಅಂತ ಹೇಳಲಾಗುತ್ತದೆ. ಅದನ್ನು ನಾವು ಬೆಳಗ್ಗೆ ಎದ್ಬಿಟ್ಟು 4 ಗಂಟೆ ಒಳಗೆ ತೆಕ್ಕೊಂಡ್ಬಿಟ್ಟು ಅದನ್ನು ಒಳಗಡೆ ತಂದು ನಾವು ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟು ಪೂಜೆ ಅದನ್ನು ಮಾಡಿಬಿಟ್ಟು ದೇವರಿಗೆ ನೈವೇದ್ಯವಾಗಿ ಸಲ್ಲಿಸಿ ಆಮೇಲೆ ನಾವು ನಮ್ಮ ಮನೆಯವರೆಲ್ಲರೂ ಅದನ್ನು ಸ್ವೀಕಾರ ಮಾಡಬೇಕು ಪ್ರಸಾದವಾಗಿ. ಇನ್ನು ಈ ದಿನ ಜಪಿಸಬೇಕಾದ ಮಂತ್ರಗಳನ್ನು ನೋಡೋಣ. ಶರತ್ ಪೂರ್ಣಿಮೆಯ ಮುಖ್ಯ ದೇವತೆ ಚಂದ್ರ. ಅವರ ಕಿರಣಗಳಲ್ಲಿ ಅಮೃತದ ಶಕ್ತಿ ಇರುತ್ತದೆ ಎಂದು ನಂಬಿಕೆ ಇದೆ. ಅದಕ್ಕಾಗಿ ಚಂದ್ರದೇವರ ಮಂತ್ರ ನೋಡೋಣ. ಚಂದ್ರದೇವನ ಮಂತ್ರ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ. ಈ ಮಂತ್ರವನ್ನು ನಾವು ಈ ದಿನ 108 ಬಾರಿ ಜಪಿಸಬಹುದು. ಇದರಿಂದ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶೀತಲತೆ ಮತ್ತು ಮನೋಬಲ ದೊರೆಯುತ್ತದೆ. ಅದೇ ಥರ ಈ ದಿನ ಲಕ್ಷ್ಮೀ ಮಾತೆಯ ಜನನವೂ ಸಹ ಆಗಿದೆ ಮತ್ತು ಅವರು ಭೂಮಿಗೆ ಸಹ ಬರುತ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಅದಕ್ಕಾಗಿ ರಾತ್ರಿ Lakshmi puja ಮಾಡುವಾಗ ಹೇಳಬೇಕಾದ ಮಂತ್ರ ಓಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಈ ಮಂತ್ರದಿಂದ ಸಂಪತ್ತು, ಸೌಭಾಗ್ಯ ಮತ್ತು ಶಾಂತಿ ದೊರೆಯುತ್ತದೆ. ಇದನ್ನು ಸಹ ನಾವು 108 ಬಾರಿ ಜಪಿಸಬೇಕು. ಅದೇ ಥರ ನಮಗೆ ಶ್ರೀಕೃಷ್ಣನ ಮಂತ್ರ ಕೂಡ ಬೇಕು. ಈ ರಾತ್ರಿ ಶ್ರೀಕೃಷ್ಣನ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ, ಇದನ್ನು ಕೂಡ ನಾವು ಜಪ ಮಾಡಬಹುದು. ಇಲ್ಲಾಂದರೆ ಓಂ ಕ್ಲೀಂ ಕೃಷ್ಣಾಯ ನಮಃ, ಯಾವುದಾದ್ರೂ ಒಂದು ಕೃಷ್ಣನ ಮಂತ್ರವನ್ನು ನಾವು ಸಹ ಜಪಿಸಬಹುದು 108 ಬಾರಿ. ಮೂರು ಕೂಡ ಜಪಿಸಬೇಕು. ಏಕೆಂದರೆ ಈ ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕಲ್ಲ, ಎಲ್ಲ 108 108 ನಮಗೆ ಇಷ್ಟ ಆಗಿದ್ದ ಥರ ನಾವು ಜಪಿಸಬಹುದು.
ಪೂರ್ಣಿಮೆಯ ದಿನ ಚಂದ್ರನ ಪೂಜೆ ವೇಳೆ ಹೇಳಬೇಕಾದ ಮಂತ್ರ: ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮ ಶಂಭೋರ್ಮುಕಟ ಭೂಷಣಂ. ಈ ಶ್ಲೋಕ ಚಂದ್ರನಿಗೆ ನೈವೇದ್ಯ ಕೊಡುತ್ತಿದ್ದಾಗ ಪಠಿಸಬಹುದು. ಶರತ್ ಪೂರ್ಣಿಮೆಯ ರಾತ್ರಿಯ ಮಾಡುವ ಧ್ಯಾನ ಮಂತ್ರ: ಓಂ ಚಂದ್ರಾಯ ನಮಃ, ಶೀತಲಾಯ ನಮಃ, ಅಮೃತಾಯ ನಮಃ. ಈ ಮಂತ್ರದಿಂದ
ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ.
ಹಾಗೆ ಲಕ್ಷ್ಮೀ ದೇವಿಯ ಮಂತ್ರ ಶ್ರೀಂ ರಿಜ್ ಶ್ರೀಂ ರಿಜ್, ಇದು ಕೂಡ ನಾವು ಜಪ ಮಾಡಬಹುದು. ಇದರಿಂದ ವೇಗವಾಗಿ ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಎನ್ನುವ ತುಂಬ ಹಳೆಯ ನಂಬಿಕೆ ಇದೆ. ನೋಡಿದ್ರಲ್ಲ, ಶರತ್ ಪೂರ್ಣಿಮೆಯ ಬಗ್ಗೆ ಎಷ್ಟೆಲ್ಲ ಮಾಹಿತಿ ಇದೆ. ಇದನ್ನು ನಾನು ಹೇಳಿದ್ದೇನೆ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಯಾರಿಗೆ ಬೇಕು ಅಂಥವ್ರ ಹತ್ರ ಶೇರ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್. ಮತ್ತು ಶರತ್ ಪೂರ್ಣಿಮೆಯ ದಿವಸ ಏನೇನು ಮಾಡಬೇಕು ಉಪಾಯ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಬೆಳಗ್ಗೆ ಹಾಕ್ತೀನಿ, ನೋಡ್ಕೊಳ್ಳಿ. ಈ ಉಪಾಯಗಳಿಂದ ನಾವು ಏನೆಲ್ಲ ಮಾಡ್ಕೋಬೋದು ಅಂತ ಅದರಲ್ಲಿ ತೋರಿಸ್ಕೊಡ್ತೀನಿ. ಎಲ್ರಿಗೂ ಶರತ್ ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. Bye, take care, stay blessed all of you.